Hi friends, welcome back to Chethana R vlogs. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಗುಂಡ ಬೆಳಗ್ಗೆ ಇವತ್ತು ಆಟ ಆಡ್ತಾ ಇದ್ದಾನೆ. ರಂಗೋಲಿ ಹಾಕಿದ್ದೀವಿ, ಯಾವ ರೀತಿ ರಂಗೋಲಿ ಹಾಕಿದ್ದೀವಿ ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ಇವತ್ತು ಕಲರ್ ರಂಗೋಲಿ ಹಾಕಿದ್ದೀನಿ. ನಮ್ಮ ಮನೆ ಬಾಗಿಲು ಎಲ್ಲ ತೊಳೆದ್ಬಿಟ್ಟು ಕಲರ್ ಕಲರ್ ರಂಗೋಲಿ ಹಾಕಿದ್ದೀನಿ ನಾನು. ಪಕ್ಕದ ಮನೆಯವರು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ. ಹ್ಯಾಪಿ ಸಂಕ್ರಾಂತಿ ಅಂತ ಎಲ್ಲ ಬರೆದು ಚೆನ್ನಾಗಿ ನಾವು ಮನೆ ಬಾಡಿಗೆ ಕೊಟ್ಟಿದ್ದೀವಿ ಮನೇನ. ಅವರು ಕಮಲ ಅಂತ ಅವರು ಈ ರೀತಿ ರಂಗೋಲಿ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ರಾತ್ರಿನೇ ಬಿಡಿಸಿದ್ರು ಅವರು. ರಾತ್ರಿನೇ ಒಂದು ಹತ್ತು ಗಂಟೆ ಹಂಗೆ ಚೆನ್ನಾಗಿ ರಂಗೋಲಿ ಹಾಕಿದರು. ನಾವು ಬೆಳಗ್ಗೆ ಇವಾಗ ಎದ್ಬಿಟ್ಟು ಈಗ ಫ್ರೆಶ್ ಆಗಿ ಈಗ ನಾನು ರಂಗೋಲಿ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ರಂಗೋಲಿ. ಸಿಂಪಲಾಗಿ ಒಂದು ಹೂವಿನ ಥರ ಡಿಸೈನು ದೀಪ ಎಲ್ಲ ಹಾಕಿ ರಂಗೋಲಿ ಬಿಟ್ಟಿದ್ದೀನಿ. ನಮ್ಮಮ್ಮ ಬೆಳಗ್ಗೆಯಿಂದ ಕೆಲಸ ಮಾಡ್ಕೊತಾ ಇದ್ದಾರೆ. ಗುಂಡ ಅವನ ಪಾಡಿಗೆ ಅವನು ಆಟ ಒಂದು ಆಟ ಆಡ್ಕೊತಾ ಇದ್ದಾನೆ. ಅವ್ರ ಮಾಮನ ಸೈಕಲ್ ತಗೊಂಡು ಇನ್ನು ಸರಿಯಾಗಿ ತುಳಿಯೋಕೆ ಬರಲ್ಲ, ಅದು ಚಕ್ರ ತಿರುಗಿಸ್ಕೊಂಡು ಕುತ್ಕೊತಾನೆ.
ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾವು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಲರ್ ರಂಗೋಲಿ ಎಲ್ಲ ಬಣ್ಣ ತುಂಬಿ ರಂಗೋಲಿ ಹಾಕಿದ್ದೀವಿ. ಮತ್ತು ಹೆಸರುಬೇಳೆ ಪೊಂಗಲ್ ಮಾಡಿದ್ದೀವಿ. ಹೆಸರುಬೇಳೆ ಸ್ವೀಟು, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಮಾಡಿದ್ದೀವಿ.
ಪೊಂಗಲ್ ಅಂತ ಮಾಡ್ತಾರೆ ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮಮ್ಮ. ತುಂಬ ಟೇಸ್ಟಿಯಾಗಿ ಘಮ ಘಮ ಅಂತ ಐತೆ. ಇನ್ನೂ ಅಕ್ಕಿ ಹಾಕಿದ್ದೀವಿ ಇವಾಗ. ಒಗ್ಗರಣೆ ಎಲ್ಲ ಹಾಕಿ ಅಕ್ಕಿ ಹಾಕಿದ್ದಾರೆ, ಕುದೀತಾ ಐತೆ.
ತಿರುಗಿಸ್ತೀನಿ. ಹೆಸರುಬೇಳೆ ಅಕ್ಕಿ ಎಲ್ಲ ಹಾಕಿದ್ದೀನಿ. ಹೆಸರುಬೇಳೆ ಪೊಂಗಲ್.
ಜೀರಿಗೆ ಮೆಣಸು ಎಲ್ಲ ಹಾಕಿ ಪೊಂಗಲ್ ಅಂತ ಮಾಡ್ತಾರೆ. ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಸಂಕ್ರಾಂತಿ ಹಬ್ಬದ ದಿವಸ ಮಾತ್ರ ಸ್ಪೆಷಲ್ಲು ರೆಸಿಪಿ ಮಾಡೋದು ನಮ್ಮಮ್ಮ.
ಹಾಲು, ಅನ್ನ, ಬಾಳೆಹಣ್ಣು ಎಲ್ಲ ತಿಂದು ಉಂಡು ಸಂತೆಗೆ ಹೋಗೋ ದಾರಿಲ್ಲ ಶಿಲಾ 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 ಚಿ ಆಪಲ್ ಥರ ದಾರಿಲ್ಲ ಶಿಲಾ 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 ಶಿಲಾ. ಆ. ಈ.